ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದಾರೆ? ಸಖತ್ತಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಕಾರಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ವಿಶೇಷ ಅಂದರೆ, ಇವತ್ತು ಎಲ್ಲ ಫ್ರೀ ಆಗಿದ್ವಿ, ಅದಕ್ಕೋಸ್ಕರ ಮನೆ ದೇವ್ರಿಗೆ ಹೋಗ್ತಾ ಇದ್ವಿ. ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ಈ ಭೂವರಾಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅನ್ಕೊಂಡಿದ್ವಿ. ಅಲ್ಲಿಂದ ಸುಮಾರು ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್ ಆಗ್ಬೋದು ಮನೆ ದೇವರಿಂದ. ಅದಕ್ಕೋಸ್ಕರ ಇವತ್ತು ಹೋಗೋಣ ಅಂತ ರೆಡಿಯಾಗಿ ಕಾರ್ ಎತ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮಮ್ಮ, ನಮ್ಮಪ್ಪ, ತಮ್ಮ ಮತ್ತೆ ಎಲ್ಲ ರೆಡಿಯಾಗಿದ್ದಾರೆ. ಹೋಗಿ ಪಿಕ್ ಮಾಡಿಕೊಂಡು ಹೊರಡೋಣ ಬನ್ನಿ. ಇವತ್ತಿನ ವ್ಲಾಗ್ ಶುರು ಮಾಡೋಣ.
ಗೈಸ್, ನೋಡ್ತಾ ಇರ್ಬೋದು ನದಿ ಹೇಗೆ ತುಂಬಿ ಉಕ್ಕಿ ಹರಿತಾ ಇದೆ ಅಂತ. ಬೇಸಿಗೆಗಾಲದಲ್ಲ ನೋಡ್ತಾ ಇದ್ರೆ ಬರೀ ಕಲ್ಲೇ ಕಾಣ್ತಾ ಇರ್ತಿಲ್ಲಿ. ಈ ಮಳೆಗಾಲ ಇನ್ನೇನು ಆಲ್ಮೋಸ್ಟ್ ಮುಗಿತಾ ಬಂತು ನೋಡಿ, ಎಷ್ಟು ತುಂಬಿ ಹರಿತಾ ಇದೆ ನದಿ ಅಂತ. ಇದನ್ನ ನೋಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟ್ ನಾವು ಮದ್ದೂರು ಮಾರ್ಕೆಟಲ್ಲಿ ಹೂವು ತಗೊಳ್ಳೋಣ ಅಂತ ಹೊರಟ್ವಿ. ಹೂವು ಎಲ್ಲ ಪರ್ಚೇಸ್ ಮಾಡಿಕೊಂಡು ನಂತರ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ನೋಡ್ತಾ ಇರ್ಬೋದು.
ಗೈಸ್ ನೋಡಿ, ನಮ್ಮ ಬ್ಯೂಟಿ ಲೇಡಿ ದೇವಸ್ಥಾನಕ್ಕೆ ಬಂದು ರೆಡಿ ಆಯ್ತವ್ರೆ. ಚೆನ್ನಾಗಿ ಕಾಣಬೇಕು ಅಂತ. ವಯಸ್ಸಾಗೋಯ್ತಲ್ಲ, ಹೆಂಗಿದ್ರು ಚೆನ್ನಾಗಿ ಕಾಣಲ್ಲ.
ಆಗ್ಲಿ ಬಿಡು, ಏನೀಗ?
ಏನಿಲ್ಲ ನೋಡಿಲ್ಲ, ನಿಮ್ಮ ಫ್ಯಾಮಿಲಿ ನೋಡು, ಇದು ನೋಡಿ ಹೆಂಗೆ ನೋಡ್ತಾ ಐತಿದು.
ಹ್ಮ್ ನಾನೇ ರಾಣಿ ಅಂತ ಬಂದ್ಬಿಡ್ತಾಳೆ ಎಲ್ಲದಕ್ಕೂ.
ಹಾಂ, ಗಂಡದು ಹೆಣ್ಣಲ್ಲ.
ಅದಕ್ಕೇನೆ ಅವ್ರನ್ನೆಲ್ಲ ಬಿಟ್ಬಿಟ್ಟು ಫಸ್ಟ್ ನಾನು ಅಂತ ಓಡ್ ಬಂದ್ಬಿಡೋದು.
ಗೈಸ್ ನೋಡಿ, ಇದು ದೇವಸ್ಥಾನ.
ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಕಾರ್ಗೂ ಪೂಜೆ ಮಾಡಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಕಾರ್ಗೆ ಪೂಜೆ ಮಾಡಿಸೋಣ ಅಂತ ಬಂದ್ವಿ. ಕಾರ್ಗೆ ಪೂಜೆ ಮಾಡಿಸ್ಬಿಟ್ಟು ಕೊನೆಯದಾಗಿ ನಮ್ಮ ಮನೆ ದೇವ್ರನ್ನ ನೋಡಿಕೊಂಡು ನೋಡ್ತಾ ಇರ್ಬೋದು, ಪೂಜೆನ ಮಾಡ್ತಾ ಇದ್ದಾರೆ. ಹಾಗೆ ಹೆಣ್ಣು ದೇವರನ್ನು ನೋಡಿಕೊಂಡು ಕೊನೆಯದಾಗಿ ವಾಪಸ್ಸು ಹೊರಟ್ವಿ ಇಲ್ಲಿಂದ.
ಗೈಸ್, ಪ್ರಸಾದ ಕೊಡ್ತಾ ಇದ್ರು, ಎಲ್ಲ ತಿನ್ಕೊಂಡು ಇವಾಗ ಭೂವರನಾಥ ಸ್ವಾಮಿಗೆ ಹೋಗ್ತಾ ಇದೀವಿ. ದರ್ಶನ ಎಲ್ಲ ಮುಗೀತು.
ಗೈಸ್, ಹೋಗ್ತಾ ದಾರಿಯಲ್ಲೇ ನೋಡ್ತಾ ಇರ್ಬೋದು ಕೆ ಆರ್ ಎಸ್ ಡ್ಯಾಮ್ ಸಿಕ್ತು. ನೋಡ್ತಾ ಇರ್ಬೋದು ಹೇಗಿದೆ ಅಂತ ಅಂದ್ಬಿಟ್ಟು. K R S back waters storage ಎಷ್ಟು ಸಖತ್ತಾಗಿದೆ ನೋಡ್ತಾ ಇದೆ ಅಂದರೆ, ಎಷ್ಟುದ್ದ ನೋಡಿದ್ರು ಬರೀ ನೀರೇ ಕಾಣ್ತಾ ಇದೆ. ಹೋಗ್ತಾ ದಾರಿಯಲ್ಲಿ ಸಿಕ್ತಲ್ಲ ನೋಡಿಕೊಂಡು ಫೈನಲಿ ನಾವು ಭೂವರಾಹನಾಥ ಸ್ವಾಮಿಗೆ ಬಂದ್ವಿ. ನೋಡ್ತಾ ಇರ್ಬೋದು, ಲಾಸ್ಟ್ ಟೈಮ್ ಬಂದಾಗ ನಾನು ವಿಡಿಯೋ ಮಾಡಿದ್ದೆ, ಇಷ್ಟೊಂದೆಲ್ಲ ಡೆವಲಪ್ಮೆಂಟ್ ಆಗಿರಲಿಲ್ಲ. ಅಂದರೆ ಈ ಒಂದು ಏನು ಕಟ್ಟಿಸ್ತಾ ಇದ್ದಾರಲ್ಲ ಈಗ, ಅದು ಕಟ್ಟಿರಲಿಲ್ಲ. ಸ್ವಲ್ಪ ಫುಲ್ ಡೆವಲಪ್ಮೆಂಟ್ ಆಗಿದೆ ಚೆನ್ನಾಗಿ. ಇನ್ನೂ ನೆಕ್ಸ್ಟ್ ಸತಿ ಬಂದಾಗ ಇನ್ನೆಷ್ಟು ಡೆವಲಪ್ಮೆಂಟ್ ಆಗಿದೆ ಅಂತ ನೋಡಬೇಕು. ನೋಡಿ, ಫೈನಲಿ ದೇವರ ದರ್ಶನನ ಮಾಡ್ಕೊಳ್ಳಿ ನೀವು. ನೋಡ್ತಾ ಇರ್ಬೋದು ದೇವರನ್ನು, ಭೂವರಾಹನಾಥ ಸ್ವಾಮಿಯ ಒಂದು ವಿಗ್ರಹ. ಇಲ್ಲಿ ಸುಮಾರು ಜನ ಪೂಜೆ ಮಾಡಿಸೋರು ಮುಂದ್ಗಡೆ ತಮ್ಮ ಬೇಡಿಕೆಯನ್ನು ಮಣ್ಣನ್ನು ತಂದು ಹಿಂದ್ಗಡೆ ಪೂಜೆಯನ್ನು ಮಾಡಿಸ್ಕೋತಾ ಇರ್ತಾರೆ. ಇಟ್ಟಿಗೆ ಮಣ್ಣು ಎಲ್ಲ ತಂದು ಇಲ್ಲೇ ಇಟ್ಟು ಪೂಜೆ ಮಾಡುವಂಥದ್ದು. ಬಂದಿರೋರ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಇಲ್ಲಿ ದರ್ಶನ ಮುಗಿಸ್ಕೊಂಡು ಮತ್ತೆ ನೋಡ್ತಾ ಇರ್ಬೋದು, ಇಲ್ಲಿ ಈಚೆ ಕಡೆ ಒಂದು ದೇವರಿರುತ್ತೆ, ಅಲ್ಲೂ ದರ್ಶನ ಮುಗಿಸ್ಕೊಂಡು ಸುತ್ತ ಒಂದು ವ್ಯೂ ನೋಡ್ಕೊಳ್ಳಿ ಯಾವ ಥರ ಕಾಣ್ತಾ ಇದೆ ಅಂತ. ಈಗ ಈ ಒಂದು ಡೆವಲಪ್ಮೆಂಟ್ ಇಷ್ಟ ಆಗಿದೆ. ನೆಕ್ಸ್ಟ್ ಸತಿ ಬಂದಾಗ ಇನ್ಯಾವ ಥರ ಡೆವಲಪ್ಮೆಂಟ್ ಆಗಿರುತ್ತೆ ಅಂತ ನೋಡೋಣ. ಫೈನಲಿ ಇಲ್ಲಿ ಬಂದ್ವಿ. ಈಗ ಒಂದು ಇದೊಂದು ಮೆಟ್ಲು ಥರ ಮಾಡಿದ್ದಾರೆ, ಚೆನ್ನಾಗಿದೆ. ಫಸ್ಟ್ ಇರಲಿಲ್ಲ ಒಂದು ಇದು. ಬೇಸಿಗೆಗಾಲದಲ್ಲಿ ಬಂದಾಗ ನಾವು ಲಾಸ್ಟ್ ಟೈಮು ಇಷ್ಟೊಂದೆಲ್ಲ ನೀರಿರಲಿಲ್ಲ, ಫುಲ್ಲು ನೀರೆಲ್ಲ ಫುಲ್ಲು ದೂರ ಹೋಗ್ಬಿಟ್ಟಿತ್ತು. ಇವಾಗ ಮಳೆಗಾಲದಲ್ಲಿ ಬಂದಿರೋದ್ರಿಂದ ಎಷ್ಟು ನೀರು ತುಂಬಿ ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಫೈನಲಿ ಇಲ್ಲಿಂದ ಮತ್ತೆ ಒಂದೆರಡು ಫೋಟೋ ತಗೊಂಡು ವಾಪಸ್ ಹೋದ್ವಿ. ನೋಡ್ತಾ ಇರ್ಬೋದು ಮಳೆ ಬಂದಿರೋ ಕಾರಣದಿಂದ ಎಲ್ಲ ಬದಿಯೆಲ್ಲ ಹೆಂಗಾಗಿದೆ ಅಂತ. ಕಾರ್ನಲ್ಲಿ ಎತ್ಕೊಂಡು ನೋಡಿ ನಮ್ಮಮ್ಮ ಏನು ಮಾಡ್ತಾ ಇದ್ದಾರೆ ಅಂತ. ಸರಿ, ಫೈನಲಿ ಕೆ ಆರ್ ಎಸ್ ಹತ್ರ ಹೋದ್ವಿ. ನೋಡ್ತಾ ಇರ್ಬೋದು ಕೆ ಆರ್ ಎಸ್ ನಿಯರ್ ಬಂದ್ವಿ ಆಲ್ಮೋಸ್ಟು. ಇಲ್ಲಿ ನೋಡ್ತಾ ಇರ್ಬೋದು ಬ್ರಿಡ್ಜಸ್ ಮತ್ತು ಎಲ್ಲ ಹೆಂಗಿದೆ ಅಂತ. ಇಲ್ಲಿ ಟೋಲ್ ಇರುತ್ತೆ ನಿಮಗೆ, ಫಾರ್ಟಿನೋ ತರ್ಟಿನೋ ಕಟ್ಟಾಗುತ್ತೆ ಇಲ್ಲಿ ಹೋಗ್ಬೇಕು ಅಂತಂದರೆ ಒಳಗಡೆ ಗಾರ್ಡನ್ಗೆ. ಇವತ್ತು ನಮ್ಮ ಲಕ್ ಏನಪ್ಪ ಅಂತಂದರೆ ಜನ ಕಮ್ಮಿ ಇದ್ದರು ಬಂದಿದ್ದ ದಿನ. ಯಾಕೆ ಅಂತಂದರೆ ಹಬ್ಬ ಇತ್ತು, ಹಬ್ಬದಿಂದ ರಜಾ ಇರೋದ್ರಿಂದ ಸುಮಾರು ಜನ ಬಂದಿರಲಿಲ್ಲ. ಅದರಿಂದ ಕೆ ಆರ್ ಎಸ್ನ ಆರಾಮಾಗಿ ನೋಡಿಕೊಂಡು ಹೋದ್ವಿ. ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಕಾರ್ ಪಾರ್ಕಿಂಗ್ ಕೂಡ ಮಾಡೋಕ್ಕಾಗಲ್ಲ. ಈ ಒಂದು ನಾವೇನು ನಿಲ್ಸಿದೀವಲ್ಲ ಅಲ್ಲಿ ಎಲ್ಲ ಫುಲ್ ತುಂಬೋಗಿರುತ್ತೆ ಕಾರು, ಅಷ್ಟು ರಶ್ ಇರುತ್ತೆ. ನೋಡಿ ಹೇಗೆ ಉಕ್ಕಿ ಹರಿತಾ ಇದೆ ನೀರು ಅಂತ ಗೇಟ್ ಓಪನ್ ಮಾಡಿರೋದ್ರಿಂದ.
ಹಾ, ನೆಕ್ಸ್ಟ್ ಕ್ಯಾಮ್ರಾಮನ್ ಹಂಗೆ ಝೂಮ್ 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 ಹಾಕೋದಂಗೆ.
ನಮ್ಮಮ್ಮನಿಗೆ ರೇಗಿಸ್ಕೊಂಡು ಫೈನಲಿ ತ್ರೀ ಸಿಕ್ಸ್ಟಿ ಒಂದು ವ್ಯೂ ಹಾಕ್ಕೊಂಡು ವಾಪಸ್ಸು ಹೊಡೋಣ ಅಂತ ಹೊರಟ್ವಿ. ನೋಡ್ತಾ ಇದ್ರೆ ಇನ್ನೂ ನಿಂತ್ಕೊಂಡು ನೋಡ್ತಾನೆ ಇರಬೇಕು ಅನ್ಸುತ್ತೆ, ಯಾಕೆಂತಂದರೆ ಅಷ್ಟು ಚೆನ್ನಾಗಿದೆ. ಯಾಕೆಂದರೆ ಸಿಟೀಲಿ ಇದ್ದು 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 ಸುಮಾರು ಜನಕ್ಕೆ ಅನ್ಸುತ್ತೆ ಏನಪ್ಪ ಇದೆಲ್ಲ ಅಂತ. ನೋಡ್ತಾ ಇದ್ರೆ ಅಷ್ಟು ಸಖತ್ತಾಗಿರುತ್ತೆ. ಫೈನಲಿ ನೂರು ರೂಪಾಯಿ ಏನೋ ಎಂಟ್ರೆನ್ಸ್ ಫೀಸ್ ಇರುತ್ತೆ ಈ ಒಂದು ಗಾರ್ಡನ್ ವಿಸಿಟ್ ಮಾಡಬೇಕು ಅಂತಂದರೆ. ಗಾರ್ಡನ್ ವಿಸಿಟ್ಗೆ ನೂರು ರೂಪಾಯಿನ ಫೀಸ್ ಪೇ ಮಾಡಿ ಪರ್ ಪರ್ಸನ್ಗೆ. ನಂತರ ಒಳಗಡೆ ಬಂದ್ವಿ, ಬೋಟಿಂಗ್ ಹತ್ರ ಬಂದ್ವಿ. ಇಲ್ಲಿ ಪರ್ ಪರ್ಸನ್ ಫಿಫ್ಟಿ ರುಪೀಸ್ ಏನೋ ಇತ್ತು. ಐವತ್ತು ರೂಪಾಯಿಯನ್ನ ಕೊಟ್ಟು ಸರಿ ನಾವು ಬೋಟ್ ರೈಡ್ ಮಾಡೋಣ ಅಂತ ಬಂದ್ವಿ. ನೋಡಿ ಇಲ್ಲೋಗಿ ಫುಲ್ಲು ಒಂದು ರೌಂಡ್ ಹಾಕಿ ಮತ್ತೆ ಇಲ್ಲಿ ತಂದು ನಿಲ್ಲಿಸ್ತಾರೆ. ಈಗ ನಾವೇನು ಕೂತಿದ್ದೀವಲ್ಲ ಆ ಜಾಗಕ್ಕೆ. ನೋಡಿ ಫೈನಲ್ ನಾವು ಬೋಟಿಗೆ ಬಂದು ಕೂತ್ಕೊಂಡ್ವಿ. ರೈಡ್ ಮಾತ್ರ ಬೊಂಬಾಟಾಗಿತ್ತು, ನೋಡ್ತಾ ಇರ್ಬೋದು ಸಖತ್ತಾಗಿದೆ. ಡ್ಯಾಮ್ನ ಹತ್ರದಿಂದ ನೋಡೋಂಥ ಒಂದು ಎಕ್ಸ್ಪೀರಿಯನ್ಸು ಚೆನ್ನಾಗಿರುತ್ತೆ. ಆಮೇಲೆ ಬೋಟ್ ರೈಡೂ ಸುಮಾರು ದಿನ ಬೋಟಲ್ಲಿ ಹೋಗದೆ ಅಭ್ಯಾಸ ಇರೋರಿಗೆ ಒಂಥರ ಚೆನ್ನಾಗಿರುತ್ತೆ ರೈಡ್, ಅಷ್ಟು ಚೆನ್ನಾಗಿದೆ. ನಮ್ಮಮ್ಮ ಫುಲ್ ಖುಷಿ ಪಡ್ತಾಯಿದ್ರು ಬೋಟ್ ರೈಡನ್ನು ನೋಡಿ. ಈವ್ನಿಂಗ್ ಅಂತೂ ನೋಡೋದಕ್ಕೆ ಸಖತ್ತಾಗಿರುತ್ತೆ. ನೋಡ್ತಾ ಇರ್ಬೋದು ಫೌಂಟೈನು ಮತ್ತು ಒಂದು ಬೋಟ್ ರೈಡು ಎಷ್ಟು ಸಖತ್ತಾಗಿದೆ ಅಂತ.
ಫೈನಲಿ ಬೋಟ್ ರೈಡನ್ನು ಎಂಜಾಯ್ ಮಾಡಿಕೊಂಡು ಬೋಟ್ ರೈಡ್ ಮುಗಿಸ್ಕೊಂಡು ಗಾರ್ಡನ್ ಕಡೆ ಬಂದ್ವಿ. ಗಾರ್ಡನ್ ನೋಡೋಕೆ ಸಖತ್ತಾಗಿತ್ತು, ಬಟ್ ಒಳಗಡೆ ಮೇಂಟೆನೆನ್ಸ್ ಅಷ್ಟೊಂದೇನು ಇರಲಿಲ್ಲ. ನೂರು ರೂಪಾಯಿ ವರ್ತಿದೆಯಾ ಅಂತಂದರೆ ನನಗೆ ವರ್ತ್ ಅನಿಸ್ಲಿಲ್ಲ. ಯಾಕೆಂತಂದರೆ ಇನ್ನೂ ಮೇಂಟೈನ್ ಮಾಡ್ಬೋದಿತ್ತು ಕಲೆಕ್ಟ್ ಮಾಡಿರುವಂಥ ಟ್ಯಾಕ್ಸಲ್ಲಿ. ಏನು ಮಾಡೋಕ್ಕಾಗಲ್ಲ, ಸರ್ಕಾರಗಳೇ ಹಾಗೆ ದುಡ್ಡು ಮಾತ್ರ ಕಲೆಕ್ಟ್ ಮಾಡ್ತಾರೆ, ಮೇಂಟೈನ್ ಅಂತೂ ಮಾಡಲ್ಲ. ಇದನ್ನು ಮುಗಿಸ್ಕೊಂಡು ವಾಪಸ್ಸು ನಾವು ಮನೆಗೆ ಹೊರಟ್ವಿ. ಟೈಮ್ ಆಗೋಗಿತ್ತು, ಯಾಕೆಂತಂದರೆ ಮನೆಗೆ ಹೋಗ್ಬೇಕಲ್ವ, ಒಂಬತ್ತು ಹತ್ತು ಗಂಟೆ ಆಗುತ್ತೆ ಹೋಗೋಷ್ಟರಲ್ಲಿ ಅಂತನ್ಬಿಟ್ಟು ಸ್ವಲ್ಪ ಬೇಗನೆ ಬಿಟ್ವಿ. ಈಗ ನೋಡ್ತಾ ಇರ್ಬೋದು ಮದ್ದೂರ್ ಹೈವೇ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ವಿ. ಫೈನಲಿ ಬೆಂಗಳೂರು ರೀಚ್ ಆಗಿದ್ವಿ. ನೋಡ್ತಾ ಇರ್ಬೋದು ಕೆಂಗೇರಿ ನಿಯರ್ ಬಂದ್ವಿ. ಕೆಂಗೇರಿ ನಿಯರ್ ಬಂದು ಒಂದು ರೀಚ್ ಆದಾಗ್ಲೇ ನಮ್ಗೊಂಥರ ಅನ್ಸುತ್ತೆ, ಬೆಂಗಳೂರಿಗೆ ಅಪ್ಪ ಫೈನಲ್ ರೀಚ್ ಆದ್ವಲ್ಲ ಅಂತ ಅಂದ್ಬಿಟ್ಟು. ದೀಪಾವಳಿ ಇದ್ದಿದ್ರಿಂದ ಏನ್ ಮಾಡಿದ್ವಿ, ಬಂದ್ವಿ. ಬೆಂಗಳೂರಿಗೆ ಬಂದು ಮನೆ ಹತ್ರ ಸ್ವಲ್ಪ ಕ್ರ್ಯಾಕರ್ಸ್ ತಂದಿದ್ದ ನನ್ನ ತಮ್ಮ. ಫಾರ್ the first time ಅಂದರೆ ಸುಮಾರೊಂದು ಒಂಬತ್ತು ಹತ್ತು ವರ್ಷದ ಮೇಲಾಗಿತ್ತು ಪಟಾಕಿ ಹೊಡೆದು. ಬಂದು ಸೆಲೆಬ್ರೇಷನನ್ನು ಸ್ವಲ್ಪ ಹೊತ್ತು ಮಾಡಿ ಮನೆಯವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ ನೋಡ್ತಾ ಇರ್ಬೋದು ಕ್ರ್ಯಾಕರ್ಸ್ನ. ಅಂದರೆ ಜಾಸ್ತಿ ತಂದಿಲ್ಲ, ಸ್ವಲ್ಪ ತಂದಿದ್ವಿ. ಪಟಾಕಿಯನ್ನೆಲ್ಲ ಹೊಡೆದು ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಗಾಯ್ಸ್ ನೋಡಿ, ನಮ್ಮಮ್ಮನ ದೀಪಾವಳಿಯ ಖುಷಿ ನೋಡ್ತಾ ಇರ್ಬೋದು. ಇದು ನಮ್ಮ ಮನೆಯ ಸೆಲೆಬ್ರೇಷನ್. ನೀವು ಹೀಗೆ ದೀಪಾವಳಿಯನ್ನು ಸೆಲೆಬ್ರೇಷನ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.